ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮಿಥುನ ರಾಶಿಯವರಿಗೆ ಇದೇ ಒಂದು ಫೆಬ್ರವರಿ ಹದಿನೇಳನೇ ತಾರೀಕು ಅಮಾವಾಸ್ಯೆಯ ನಂತರ ಒಬ್ಬ ಹೊಸ ವ್ಯಕ್ತಿಯ ಭೇಟಿ ನಿಮ್ಮ ಮನೆಯಲ್ಲಿ ನಡೆಯುವಂತಹ ದೊಡ್ಡದಾದ ರಹಸ್ಯಗಳನ್ನು ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಖಂಡಿತವಾಗಿ ಮಿಥುನ ರಾಶಿಯವರ ಜೀವನದಲ್ಲಿ ಖಂಡಿತ ಈ ಸಮಸ್ಯೆಗಳು ದೂರವಾಗುತ್ತದೆ. ಇವರ ಜೀವನದಲ್ಲಿ ಎಲ್ಲವೂ ಕೂಡ ಅದ್ಭುತವಾಗಿ ಬದಲಾಗುತ್ತೆ. ಒಟ್ಟಾರೆಯಾಗಿ ಮಿಥುನ ರಾಶಿ ಚಕ್ರದವರಿಗೆ ಅದ್ಭುತವಾದ ಅವಕಾಶದ ಸುರಿಮಳೆ ಸುರಿಯುತ್ತದೆ. ಕಷ್ಟಗಳಿಂದ ಹೊರಬರುವಂತಹ ವಿಶೇಷವಾದ ಸೂಚನೆಗಳು ಸಿಗ್ತಾ ಹೋಗುತ್ತೆ. ಹಾಗಾದರೆ ನೀವು ಕೂಡ ಮಿಥುನ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಫೆಬ್ರವರಿ ಹದಿನೇಳು ಅಮಾವಾಸ್ಯೆಯ ನಂತರ ಮಿಥುನ ರಾಶಿಯವರ ಜೀವನದಲ್ಲಿ ಒಂದು ಸೂಕ್ಷ್ಮ ಆದರೆ ಗಾಢವಾದ ಬದಲಾವಣೆ ಆರಂಭವಾಗುತ್ತಿದೆ. ಅಮಾವಾಸ್ಯೆ ಎಂದರೆ ಅಂತ್ಯವಲ್ಲ, ಇದು ಹೊಸ ಚಕ್ರದ ಆರಂಭ. ಈ ಸಮಯದಲ್ಲಿ ಮಿಥುನ ರಾಶಿಯವರ ಮನೆಯಲ್ಲಿ ನಡೆಯುವಂತಹ ರಹಸ್ಯ ಅಂದರೆ ಭಯ ಹುಟ್ಟಿಸುವ ಘಟನೆ ಅಲ್ಲ, ಅದು ಒಳಗಿನಿಂದ ಮೂಡುವ ಚಿಂತನೆಯ ಬದಲಾವಣೆ. ಇವರು ಇದುವರೆಗೂ ಗಮನಿಸಿದ ಕೆಲವು ವಿಚಾರಗಳು ಸ್ಪಷ್ಟವಾಗಿ ಕಾಣಲು ಆರಂಭಿಸುತ್ತದೆ. ಮನೆಯ ವಾತಾವರಣದಲ್ಲಿ ಅದ್ಭುತವಾಗಿರುವಂತಹ ಮೌನ, ಶಾಂತಿ, ನೆಮ್ಮದಿ ಹೆಚ್ಚಾಗಬಹುದು. ಆದರೆ ಆ ಮೌನ, ನೆಮ್ಮದಿಯೇ ಶಾಂತಿಯೇ ಭವಿಷ್ಯದ ನಿರ್ಧಾರ ನಿರ್ಧಾರಗಳಿಗೆ ಭದ್ರ ಬುನಾದಿಯಾಗುತ್ತದೆ. ಈ ಅವಧಿಯಲ್ಲಿ ಮಿಥುನ ರಾಶಿಯವರ ಮನಸ್ಸು ಹೆಚ್ಚು ಆಳವಾದ ಚಿಂತನೆಗಳತ್ತ ತಿರುಗುತ್ತದೆ. ಇವರು ಸಾಮಾನ್ಯವಾಗಿ ಚುರುಕು, ಮಾತನಾಡುವಂತಹ ಸ್ವಭಾವ. ಆದರೆ ಅಮಾವಾಸ್ಯೆಯ ನಂತರ ಸ್ವಲ್ಪ ಸಮಯ ಈ ರಾಶಿಯವರು ಇಂಡಿಪೆಂಡೆಂಟ್ ಆಗಿ ಸ್ವಲ್ಪ ಆಧ್ಯಾತ್ಮಿಕತೆಯ ಕಡೆಗೆ ಹೋಗುತ್ತಾರೆ. ಮನೆಯ ಹಿರಿಯರ ಮಾತು, ಕುಟುಂಬದ ಜವಾಬ್ದಾರಿ, ಹಣಕಾಸಿನ ಯೋಜನೆ ಇವೆಲ್ಲದರ ಬಗ್ಗೆ ಗಂಭೀರ ಚಿಂತನೆ ಶುರುವಾಗುತ್ತದೆ. ಈ ಮೌನದೊಳಗೆ ಒಂದು ರಹಸ್ಯ ಯೋಜನೆ ಹುಟ್ಟುಕೊಳ್ಳಬಹುದು. ಹೊಸ ವ್ಯವಹಾರ, ಹೊಸ ಉದ್ಯೋಗ ಅಥವಾ ಹೊಸ ಬದಲಾವಣೆ ಎಂಬ ಯೋಚನೆ. ಈ ಸಮಯದಲ್ಲಿ ಮನೆಗೆ ಹೊಸ ವ್ಯಕ್ತಿಯ ಆಗಮನವಾಗುವ ಸಾಧ್ಯತೆ ಇದೆ. ಆ ವ್ಯಕ್ತಿ ಸ್ನೇಹಿತನಾಗಿರಬಹುದು, ದೂರದ ಬಂಧುವಾಗಿರಬಹುದು ಅಥವಾ ಹೊಸ ಕೆಲಸದ ಮೂಲಕ ಪರಿಚಯವಾಗುವಂತಹ ವ್ಯಕ್ತಿ ಆಗಬಹುದು. ಮೊದಲ ಭೇಟಿಯಲ್ಲೇ ಸಾಮಾನ್ಯವಾಗಿ ಕಾಣುವ ಈ ವ್ಯಕ್ತಿ ನಿಧಾನವಾಗಿ ಮಿಥುನ ರಾಶಿಯವರ ಜೀವನದಲ್ಲಿ ಪ್ರಮುಖವಾದ ಪಾತ್ರ ವಹಿಸುತ್ತಾರೆ. ಅವರ ಮಾತುಗಳಲ್ಲಿ ಸ್ಪಷ್ಟತೆ, ಅವರ ನಡೆಗಳಲ್ಲಿ ಆತ್ಮವಿಶ್ವಾಸ, ಇದು ಮಿಥುನ ರಾಶಿಯವರ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತದೆ. ಈ ಹೊಸ ವ್ಯಕ್ತಿ ಮಿಥುನ ರಾಶಿಯವರ ಯೋಚನಾ ಶಕ್ತಿಯನ್ನ ಬದಲಾಯಿಸುತ್ತಾರೆ. ನೀವು ಇನ್ನೂ ದೊಡ್ಡದನ್ನ ಸಾಧಿಸಬಹುದು ಎಂಬ ಒಂದೇ ಒಂದು ವಾಕ್ಯ ಇವರಲ್ಲಿ ಹೊಸ ಆತ್ಮವಿಶ್ವಾಸವನ್ನ ಉಂಟು ಮಾಡಬಹುದು. ಇದುವರೆಗೂ ಅನುಮಾನದಲ್ಲಿದ್ದ ಕೆಲಸಕ್ಕೆ ಧೈರ್ಯದಿಂದ ಮುನ್ನುಗ್ಗಲು ಪ್ರೇರೇಪಣೆ ಸಿಗುತ್ತದೆ. ಮನೆಯಲ್ಲಿ ಕೂಡ ಈ ಬದಲಾವಣೆ ಗಮನಕ್ಕೆ ಬರುತ್ತದೆ. ಇವರು ಹೆಚ್ಚು ಗಂಭೀರ, ಯೋಜಿತ ಹಾಗೂ ಜವಾಬ್ದಾರಿಯುತವಾಗಿ ವರ್ತಿಸುತ್ತಾರೆ. ಒಟ್ಟಾರೆಯಾಗಿ ಈ ಅಮಾವಾಸ್ಯೆ ಈ ರಾಶಿ ಚಕ್ರದವರ ಬಾಳನ್ನ ಖಂಡಿತ ಸಂಪೂರ್ಣವಾಗಿ ಬದಲಾವಣೆ ಮಾಡುತ್ತೆ ಅನ್ನೋದ್ರಲ್ಲಿ ಯಾವುದೇ ರೀತಿಯ ಸಂದೇಹವಿಲ್ಲ. ಈ ಸಮಯದಿಂದ ನಿಮ್ಮ ಎಲ್ಲ ರೀತಿಯ ತೊಂದರೆಗಳು, ಅನುಮಾನಗಳು, ಜೀವನದ ಮೇಲೆ ಇರ್ತಕ್ಕಂತಹ ನಿರುತ್ಸಾಹ ದೂರವಾಗುತ್ತೆ. ಪ್ರತಿಯೊಂದು ಕೆಲಸವನ್ನ ಪ್ರೀತಿಸ್ತೀರಾ, ಆನಂದದಿಂದ ಸಮಯವನ್ನ ಕಳೀತೀರಾ.
ಅದೇ ರೀತಿ ಈಗ ಸಾಮಾನ್ಯವಾಗಿ ಯಾವುದೇ ರೀತಿಯ ಕಷ್ಟಗಳಾಗಲಿ ಸುಖವಾಗಲಿ ಸಂಭವಿಸೋದಿಲ್ಲ. ನಿಮ್ಮ ಜೀವನದಲ್ಲಿ ಬಹಳ ಸಮಯದಿಂದ ನಡೆಯುತ್ತಿರುವಂತಹ ಒಂದು ಆಂತರಿಕ ಯುದ್ಧಕ್ಕೆ ಇದು ಸಂಕೇತವಾಗಿರುತ್ತೆ. ಮಿಥುನ ರಾಶಿಯವರು ಹೊರಗೆ ಎಷ್ಟು ಸಾಮಾನ್ಯವಾಗಿ ಕಂಡರೂ ಕೂಡ ಒಳಗೆ ನಿರಂತರವಾಗಿ ಆಲೋಚನೆಗಳು, ಯುದ್ಧಗಳು, ಭಯಗಳು, ಆಸೆಯೊಂದಿಗೆ ಹೋರಾಡುತ್ತಾನೆ ಇರ್ತಾರೆ. ನಿಮಗೆ ಯಾ ಎಂದಾದರೂ ಹೀಗೆ ಅನಿಸಿರಬಹುದು, ನೀವು ನಿಜವಾಗಿಯೂ ಕೂಡ ಸರಿಯಾದ ಹಾದಿಯಲ್ಲಿದ್ದೀರಾ ಎಂಬ ಪ್ರಶ್ನೆಯನ್ನ ನಿಮ್ಮ ಮನಸ್ಸಿನಲ್ಲಿ ನೀವು ಪದೇ ಪದೇ ಬರ್ತಾನೆ ಇರುತ್ತದೆ. ಆದರೆ ಅದು ನಿಮ್ಮ ಆತ್ಮ ಎಚ್ಚರಗೊಳ್ಳುತ್ತಿದೆ ಎಂಬುದರ ಸೂಚನೆಯಾಗಿರುತ್ತದೆ. ಇಲ್ಲಿಯವರೆಗೆ ನಿಮ್ಮ ಜೀವನದಲ್ಲಿ ನಡೆದಂತಹ ಅನೇಕ ಘಟನೆಗಳು ನಿಮಗೆ ಅನ್ಯಾಯವೆಂದು ಅನಿಸಿರಬಹುದು. ನೀವು ಕಷ್ಟಪಟ್ಟಾಗ ಫಲಿತಾಂಶ ಸಿಗದೇ ಇರಬಹುದು. ನಂಬಿದವರೇ ದೂರವಾಗಬಹುದು, ನಂಬಿದವರಿಂದ ಮೋಸವಾಗಿರಬಹುದು, ಪ್ರಾಮಾಣಿಕವಾಗಿದ್ದರೂ ಕೂಡ ಅವಮಾನ ಎದುರಾಗಬಹುದು. ಇವೆಲ್ಲವೂ ನಿಮ್ಮನ್ನ ಒಳಗಿನಿಂದ ದುರ್ಬಲಗೊಳಿಸಿದೆ. ಆದರೆ ಸತ್ಯವೇನೆಂದರೆ ಈ ಎಲ್ಲ ಅನುಭವಗಳು ನಿಮ್ಮನ್ನ ಸಿದ್ಧಪಡಿಸಲು ಮಾತ್ರ ಬಂದಿದೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನಿಮಗೆ ಸಂಪೂರ್ಣವಾಗಿ ದೇವರ ಅನುಗ್ರಹ ಕೈ ಹಿಡಿಯುತ್ತಿದೆ. ಒಬ್ಬರನ್ನ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವ ಮೊದಲು ಅವರೊಳಗಿನ ಅಹಂಕಾರ, ಭಯ ಮತ್ತು ಅನಗತ್ಯ ಆಸೆಗಳನ್ನ ತೆಗೆದುಹಾಕುತ್ತದೆ ದೇವರ ಆಶೀರ್ವಾದ. ನೀವು ಈ ವಿಡಿಯೋವನ್ನ ನೋಡೋದು ಖಂಡಿತವಾಗಿ ಒಂದು ಆಧ್ಯಾತ್ಮಿಕವಾದ ಸಂಕೇತವಾಗಿದೆ. ನಿಮ್ಮ ಜೀವನದಲ್ಲಿ ಒಂದು ಪ್ರಮುಖವಾದ ತಿರುವು ಹತ್ತಿರವಾಗುತ್ತಿದೆ. ಇದು ಕೇವಲ ರಾಶಿ ಫಲಗಳ ಮಾತು ಅಲ್ಲ, ಇದು ಖಂಡಿತ ನಿಮ್ಮ ಅನುಭವದ ಮೂಲಕ ಗ್ರಹಿಸಬೇಕಾಗಿರುವಂತಹ ಸತ್ಯವಾಗಿರುತ್ತದೆ. ಅನೇಕರು ಈ ಹಂತದಲ್ಲಿ ಆಸೆಯನ್ನ ಬಿಟ್ಟು ಬಿಡುತ್ತಾರೆ, ಆದರೆ ನೀವು ಬಿಡೋದಿಲ್ಲ. ಖಂಡಿತವಾಗಿ ಅದಕ್ಕಾಗಿಯೇ ಈ ಮಾತುಗಳು ನಿಮ್ಮ ಬಳಿಗೆ ಬರುತ್ತಿದೆ. ಖಂಡಿತ ನಿಮ್ಮ ಜೀವನದಲ್ಲಿ ಇನ್ನು ಮುಂದೆ ನಡೆಯುವಂತಹ ಪ್ರತಿಯೊಂದು ಘಟನೆಯು ನಿಮ್ಮನ್ನ ಹಿಂದಕ್ಕೆ ಎಳೆಯೋದಿಲ್ಲ, ಬದಲಿಗೆ ನಿಮ್ಮನ್ನ ಮುಂದಕ್ಕೆ ಕೊಂಡೊಯ್ಯುತ್ತದೆ. ಈ ಹಂತದಲ್ಲಿ ನೀವು ಕೇಳುವಂತಹ ಪ್ರತಿಯೊಂದು ಮಾತು ಕೂಡ, ನೀವು ನೋಡುವಂತಹ ಪ್ರತಿಯೊಂದು ಸಂಕೇತವನ್ನ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಬೇಕಾಗುತ್ತೆ. ಏಕೆಂದರೆ ಈಗ ವಿಧಿಯ ಬರವಣಿಗೆ ನಿಮ್ಮೊಂದಿಗೆ ಮಾತನಾಡುತ್ತಿದೆ. ಮಿಥುನ ರಾಶಿ ಕಳೆದ ಮೂರು ವರ್ಷಗಳಿಂದ ಕರ್ಮ ಬಂಧನದಿಂದ ಕಳೆದಂತಹ ಮೂರು ವರ್ಷಗಳ ಮಿಥುನ ರಾಶಿಯವರಿಗೆ ಅತ್ಯಂತ ಭಾರವಾದ ಕಾಲ. ಈ ಅವಧಿಯಲ್ಲಿ ನೀವು ಮಾಡಿದಂತಹ ಪ್ರಯತ್ನಗಳು, ಹಾಕಿದಂತಹ ಶ್ರಮ, ತೋರಿಸಿದಂತಹ ಪ್ರಾಮಾಣಿಕತೆ ಇವೆಲ್ಲವೂ ಕೂಡ ಹೊರಗೆ ಕಾಣಿಸೋದಿಲ್ಲ. ನೀವು ಎಷ್ಟೇ ಕಷ್ಟಪಟ್ಟು ಮಾಡಿದರೂ ಕೂಡ ಗುರುತಿಸುವಿಕೆ ಸಿಗ್ತಾ ಇಲ್ಲ. ಎಲ್ಲ ರೀತಿಯ ನೋವುಗಳು ನಿಮ್ಮನ್ನ ಕಾಡಿರಬಹುದು. ಕೇವಲ ಗ್ರಹಗಳ ಪ್ರಭಾವ ಮಾತ್ರವಲ್ಲ, ಕರ್ಮಫಲಗಳ ಶುದ್ಧಿ ಕೂಡ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಒಂದು ಹಂತವಾಗಿರುತ್ತದೆ. ಈ ಸಮಯದಲ್ಲಿ ನೀವು ಎಲ್ಲ ಹಂತವನ್ನ ಹಿಂದಿನ ಜನ್ಮಗಳ ಕರ್ಮಗಳನ್ನ ಸಹ ಹೊತ್ತು ಬರುತ್ತಾ ಇರ್ತೀರಾ. ಮಿಥುನ ರಾಶಿಯವರು ಈ ಒಂದು ಹಂತವನ್ನ ಅನುಭವಿಸಿದ್ದಾರೆ. ಖಂಡಿತವಾಗಿ ಈ ಸಮಯದಲ್ಲಿ ನೀವು ಕಳೆದಿರುವಂತಹ ಅನೇಕ ವಿಷಯಗಳನ್ನ ಕಳೆದುಕೊಂಡಿರಬಹುದು. ನೀವು ಕೆಲವು ಜನರನ್ನ ದೂರ ಮಾಡ್ಕೊಂಡಿರಬಹುದು, ಕೆಲವು ಅವಕಾಶಗಳನ್ನ ಕೈತಪ್ಪಿಸಿಕೊಂಡಿರಬಹುದು. ಅದೇ ರೀತಿ ಕೆಲವೊಮ್ಮೆ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಕಡಿಮೆ ಆಗುತ್ತದೆ. ಇದೆಲ್ಲವೂ ಕೂಡ ವಿಧಿಯ ಆಟ. ಈ ಕಾಲ ನಿಮಗೆ ಒಂದು ವಿಷಯವನ್ನ ಕಲಿಸುತ್ತಿದೆ, ಯಾರ ಮೇಲೂ ಕೂಡ ಅವಲಂಬಿತರಾಗೋದು ನಿಲ್ಲಿಸಬೇಕು ಎಂದು. ಖಂಡಿತವಾಗಿ ನೀವು ಒಳಗಿನಿಂದ ಬಲಗೊಂಡಾಗ ಮಾತ್ರ ಹೊರಗಿನ ನಿಜ ನಿಜವಾದ ಬದಲಾವಣೆ ನಿಮಗೆ ಕಂಡುಬರುತ್ತದೆ. ಕರ್ಮಬಂಧ ಎಂದರೆ ಶಿಕ್ಷೆ ಅಲ್ಲ, ಅದು ಒಂದು ಶುದ್ಧೀಕರಣ ಪ್ರತಿಕ್ರಿಯೆಯಾಗಿರುತ್ತದೆ. ಚಿನ್ನವನ್ನ ಬೆಂಕಿಯಲ್ಲಿ ಸುಟ್ಟಂತೆ ನಿಮ್ಮನ್ನ ಕೂಡ ಸಹ ಪರಿಸ್ಥಿತಿಗಳು ಸುಡುತ್ತವೆ.
ಆದರೆ ಈಗ ಕಾಲ ಬದಲಾಗುತ್ತಿದೆ. ನಿಮ್ಮ ನಿಷ್ಕಲ್ಮಶವಾದ ಸ್ಥಿತಿಗೆ ಬಂದಿದ್ದೀರಾ. ಈ ಹಂತ ಮುಗಿಯುವ ಸಮಯ ಬಂದಿದೆ. ಖಂಡಿತವಾಗಿ ನೀವು ಎದುರಿಸಿದಂತಹ ಪ್ರತಿಯೊಂದು ನೋವಿಗೆ ಒಂದು ಕಾರಣವಿರುತ್ತದೆ. ಈಗ ಆ ಕಾರಣ ಫಲಿತಾಂಶವಾಗಿ ಬದಲಾಗುವಂತಹ ಸಮಯ. ನೀವು ಅನುಭವಿಸಿದಂತಹ ಒಂಟಿತನ, ಅವಮಾನ, ಎಲ್ಲ ರೀತಿಯ ನಿರಾಸೆ ಇವೆಲ್ಲವೂ ಕೂಡ ಶೀಘ್ರದಲ್ಲೇ ನಿಮಗೆ ಬಲವಾಗಿ ಬದಲಾಗುತ್ತದೆ. ಈ ಸಂದರ್ಭದಲ್ಲಿ ನೀವು ಮಾಡಬಹುದಾದಂತಹ ಜೀವನಕ್ಕೆ ಅಡಿಪಾಯ ಹಾಕಿರುವಂತಹ ಸಂದರ್ಭಗಳನ್ನು ನೆನಪಿಸಿಕೊಳ್ಳಬೇಕು. ಈ ಅಡಿಪಾಯದ ಮೇಲೆ ನಿರ್ಮಾಣ ಮಾಡುವಂತಹ ನಿಮ್ಮ ಶಕ್ತಿ, ಸಾಮರ್ಥ್ಯ, ಅದ್ಭುತವಾದ ಕಲೆಯು ನಿಮ್ಮ ಮೇಲೆ ಕರುಣೆಯನ್ನು ತೋರಿಸುತ್ತದೆ. ಕೇವಲ ಒಂದು ಗ್ರಹವಲ್ಲ, ಜ್ಯೋತಿಷದ ಶಾಸ್ತ್ರದಲ್ಲಿ ಈ ಸಂದರ್ಭದಲ್ಲಿ ನಿಮ್ಮ ಆತ್ಮಕ್ಕೆ ಪ್ರತೀಕವಾಗಿರುವಂತಹ, ನಿಮ್ಮ ಆತ್ಮಶಕ್ತಿ ಬಲವಾಗಿರುವಂತಹ ಜೀವನವು ಅದೃಷ್ಟವನ್ನ ಹೊತ್ತು ತರುತ್ತಿದೆ. ಮಿಥುನ ರಾಶಿಯವರು ಸಹಜವಾಗಿ ಬುದ್ಧಿವಂತರು ಮತ್ತು ವೇಗವಾಗಿ ಯೋಚಿಸುವಂತಹ ಜನಗಳಾಗಿರ್ತಾರೆ. ಕಳೆದ ಕೆಲವು ಸಮಯದಿಂದ ನಿಮ್ಮ ಆತ್ಮಬಲ ಕಡಿಮೆಯಾಗಿತ್ತು. ಆದರೆ ಈಗ ನಿಮ್ಮ ಮೌಲ್ಯವನ್ನ ನೀವು ಮರ್ತಿದ್ದೀರಾ. ಅದಕ್ಕಾಗಿಯೇ ನಿಮ್ಮ ಜೀವನದಲ್ಲಿ ಈ ಸಮಯದಲ್ಲಿ ಖಂಡಿತವಾಗಿ ನಿಮ್ಮನ್ನ ನೀವು ಅರ್ಥ ಮಾಡಿಕೊಳ್ಳೋಕೆ, ನಿಮ್ಮ ಜೀವನವನ್ನ ಉತ್ತಮಗೊಳಿಸೋಕೆ ಒಬ್ಬ ಹೊಸ ವ್ಯಕ್ತಿಯ ಆಗಮನ ಖಂಡಿತವಾಗಿ ಆಗುತ್ತಿದೆ. ವ್ಯಕ್ತಿ ಬಂದ ನಂತರ ಹಣಕಾಸಿನ ವಿಚಾರದಲ್ಲಿ ಆ ವ್ಯಕ್ತಿಯ ಸಲಹೆ ಬಹಳ ಉಪಾಯಕಾರಿಯಾಗಬಹುದು. ಹೂಡಿಕೆ, ಉಳಿತಾಯ ಅಥವಾ ಹೊಸ ಆದಾಯದ ಮಾರ್ಗಗಳ ಬಗ್ಗೆ ತಿಳಿಸುವಂತಹ ಸಾಧ್ಯತೆ ಇದೆ. ಮಿಥುನ ರಾಶಿಯವರು ಸಾಮಾನ್ಯವಾಗಿ ಹಲವಾರು ವಿಚಾರಗಳಲ್ಲಿ ಆಸಕ್ತಿ ಹೊಂದಿರ್ತಾರೆ. ಆದರೆ ಕೇಂದ್ರೀಕರಣ ಕಡಿಮೆ ಇರಬಹುದು. ಈ ಹೊಸ ವ್ಯಕ್ತಿ ಅವರಿಗೆ ಫೋಕಸ್ ನೀಡುವ ಪಾತ್ರ ವಹಿಸುತ್ತಾರೆ. ಇದರ ಫಲವಾಗಿ ಆರ್ಥಿಕ ಸ್ಥಿತಿ ನಿಧಾನವಾಗಿ ಸುಧಾರಿಸುತ್ತದೆ. ಪ್ರೇಮ ಮತ್ತು ಸಂಬಂಧಗಳಲ್ಲಿ ಈ ಕ್ಷೇತ್ರಗಳಲ್ಲೂ ಕೂಡ ಬದಲಾವಣೆ ಕಾಣಬಹುದು. ಇದಾಗಲೇ ಸಂಬಂಧದಲ್ಲಿದ್ದರೆ ಯಾವುದೇ ರೀತಿಯ ತೊಂದರೆಗಳು ಅಥವಾ ನಿಮ್ಮ ಮಧ್ಯ ಇರ್ತಕ್ಕಂಥ ಡಿಸ್ಟರ್ಬೆನ್ಸಿಂಗ್ ಕಡಿಮೆ ಆಗಬಹುದು. ಏಕಾಂಗಿಯಾಗಿದ್ದರೆ ಇದೇ ಹೊಸ ವ್ಯಕ್ತಿ ಅಥವಾ ಅವರ ಮೂಲಕ ಪರಿಚಯವಾಗುವ ಇನ್ನೊಬ್ಬರು ನಿಮ್ಮ ಜೀವನ ಸಂಗಾತಿಯಾಗುವ ಸಾಧ್ಯತೆ ಇದೆ. ಈ ಸಂಬಂಧದಲ್ಲಿ ಬುದ್ಧಿವಂತಿಕೆ ಮತ್ತು ಮಾತಿನ ಆಕರ್ಷಣೆ ಪ್ರಮುಖವಾದ ಪಾತ್ರ ವಹಿಸುತ್ತದೆ. ಏಕೆಂದರೆ ಮಿಥುನ ರಾಶಿಯವರು ಪ್ರಮುಖ ಶಕ್ತಿ ಅವರ ಸಂವಹನ. ಮನೆಯೊಳಗಿನ ರಹಸ್ಯ ಎಂದರೆ ಕಳೆದ ಕೆಲವು ಹಳೆಯ ಗೊಂದಲಗಳು ನಿಧಾನವಾಗಿ ಬದಲಾಗೋದು, ಸತ್ಯಗಳು ಹೊರಬಂದು ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ. ಇದರಿಂದ ಕುಟುಂಬದ ಬಂಧಗಳು ಗಟ್ಟಿಯಾಗುತ್ತದೆ. ಕೆಲವು ದಿನಗಳಷ್ಟು ಒತ್ತಡ ಇದ್ದರೂ ಕೂಡ ನಂತರ ಶಾಂತಿ ನೆಲೆಸುತ್ತದೆ. ಅಮಾವಾಸ್ಯೆಯ ಕತ್ತಲೆಯ ನಂತರ ಬೆಳಕು ಬರುತ್ತದೆ ಎಂಬಂತೆ ಈ ಅವಧಿಯ ನಂತರ ಸ್ಪಷ್ಟತೆ ಮೂಡುತ್ತದೆ. ಆಧ್ಯಾತ್ಮಿಕವಾಗಿ ಕೂಡ ಈ ಅಮಾವಾಸ್ಯೆ ಹದಿನೇಳು ಮುಗಿದ ನಂತರ ಖಂಡಿತವಾಗಿ ಮಿಥುನ ರಾಶಿಯವರಿಗೆ ಈ ಸಮಯದಲ್ಲಿ ಬೆಳವಣಿಗೆ ಕಾಣಬಹುದು. ದೇವರ ಪೂಜೆ, ಧ್ಯಾನ, ಪಿತೃತರ್ಪಣದಂತಹ ಕಾರ್ಯಗಳು ಮನಸ್ಸಿಗೆ ಶಾಂತಿ ನೀಡುತ್ತದೆ. ಮನೆಯೊಳಗೆ ಒಂದು ದೈವಿಕ ಶಕ್ತಿ ನೆಲೆಸುವಂತೆ ಅನುಭವ ಮಾಡಿಕೊಡುತ್ತದೆ. ಇದು ಅವರ ಆತ್ಮವಿಶ್ವಾಸವನ್ನ ಸಂಪೂರ್ಣವಾಗಿ ಹೆಚ್ಚಿಸುವಂತಹ ಒಂದು ಶ್ರಮದ ಪ್ರತಿಫಲವಾಗಿರುತ್ತೆ. ಖಂಡಿತವಾಗಿ ಈ ಸಮಯ ಹೊಸ ಜೀವನ ಅಧ್ಯಾಯ ಆರಂಭವಲ್ಲದೆ ನಿಮ್ಮ ಕಷ್ಟಗಳು ಮುಗಿಯುವ ಮೊದಲು ಬರುವಂತಹ ಸಂಕೇತ. ನಿದ್ರೆಯಲ್ಲಿ ಬರುವ ಬೆಳಕು ಮತ್ತು ಮಿಥುನ ರಾಶಿಯವರು ಕನಸಿನಲ್ಲಿ ಜೀವನದ ಕಷ್ಟಗಳು ಮುಗಿಯುವಂತಹ ಮೊದಲು ಕಾಣಿಸುವಂತಹ ಅತಿ ಮುಖ್ಯವಾದ ಸಂಕೇತ ಅಂದ್ರೆ ನಿದ್ರೆಗೆ ಸಂಬಂಧಿಸಿದಂತಹ ಒಂದು ಕನಸುಗಳು. ಖಂಡಿತವಾಗಿ ಈ ಸಮಯದಲ್ಲಿ ನಿಮಗೆ ಅದೃಷ್ಟದ ಒಂದು ಸೂಚನೆಗಳು ಸಿಗ್ತಾ ಹೋಗುತ್ತೆ. ಶಾಂತವಾಗಿರುವಂತಹ ಮನಸ್ಸು, ಅದೇ ರೀತಿ ಆರ್ ಎಂಬ ಹೊಸ ವ್ಯಕ್ತಿಯ ಆಗಮನ, ವಿಶೇಷವಾಗಿ ಕೆಲಸ ಮಾಡುತ್ತಿರುವ ಒಂದು ಶಕ್ತಿ R ಅಕ್ಷರದ ಇದು ಅನೇಕರಿಗೆ ವಿಚಿತ್ರವಾಗಿ ಕಾಣಿಸಬಹುದು. ಆದರೆ ಜ್ಯೋತಿಷದ ಪ್ರಕಾರ ನೋಡಿದರೆ ಕೆಲವು ಅಕ್ಷರಗಳು ಖಂಡಿತವಾಗಿ ಕೆಲವು ಕಾಲಗಳಲ್ಲಿ ವಿಶೇಷವಾದ ಪ್ರಭಾವವನ್ನು ಬೀರುತ್ತದೆ. ಆರ್ ಅಕ್ಷರದಿಂದ ಪ್ರಾರಂಭವಾಗುವಂತಹ ಹೆಸರಿನ ವ್ಯಕ್ತಿ, ಸ್ಥಳ, ಸಂಸ್ಥೆ ಅಥವಾ ಅವಕಾಶ ನಿಮ್ಮ ಜೀವನದಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತದೆ. ಇದು ಒಬ್ಬ ವ್ಯಕ್ತಿಯ ಹೆಸರಾಗಿರಬಹುದು ಅಥವಾ ಒಂದು ದೊಡ್ಡ ಕಂಪನಿಯ ಹೆಸರಾಗಿರಬಹುದು. ಆದರೆ ಖಂಡಿತವಾಗಿ ನೀವು ಹೋಗುವ ಒಂದು ಸ್ಥಳದ ಹೆಸರಾಗಿರಬಹುದು. ಇಲ್ಲಿ ನಿಮ್ಮ ಜೀವನ ಲಕ್ಷಣ, ನಿಮ್ಮ ಅನಿರೀಕ್ಷಿತವಾಗಿ ಸಿಗುವಂತಹ ಪದೇ ಪದೇ ಕಾಣಿಸಿಕೊಳ್ಳುವಂತಹ ಅನುಭವವನ್ನು ನಿರ್ಲಕ್ಷಿಸಬೇಡಿ. ಅದು ನಿಮ್ಮ ಜೀವನದಲ್ಲಿ ಬರ್ತಾ ಇರುವಂತಹ ಬದಲಾವಣೆಯ ಸಂಕೇತವಾಗಿರುತ್ತೆ. ಈ ಹಂತದಲ್ಲಿ ನೀವು ಯೋಚಿಸಿ ನಡೆಯಬೇಕಾಗುತ್ತದೆ. ಕೆಲವು ಘಟನೆಗಳನ್ನು ಗಮನಿಸಬೇಕಾಗುತ್ತದೆ. ಏಕೆಂದರೆ ವಿಧಿ ನಿಮ್ಮ ಪರವಾಗಿ ಹಲವಾರು ಬಾರಿ ನೇರವಾಗಿ ಮಾತನಾಡೋದಿಲ್ಲ. ಖಂಡಿತವಾಗಿ ಈ ಅಮಾವಾಸ್ಯೆ ಕಳೆದ ನಂತರ ಫೆಬ್ರವರಿ ಹದಿನೇಳನೇ ತಾರೀಕಿನ ನಂತರ ನಿಮ್ಮ ಜೀವನದಲ್ಲಿ ಹೊಸ ವ್ಯಕ್ತಿ, ಹೊಸ ಸಂಕೇತಗಳು ಎಲ್ಲ ರೂಪದಲ್ಲೂ ಮಾತನಾಡುತ್ತದೆ. ಆ ಸಂಕೇತಗಳನ್ನು ಗುರುತಿಸುವಂತಹ ಶಕ್ತಿ ಮಿಥುನ ರಾಶಿಯವರಿಗೆ ಇರುತ್ತದೆ. ಇದರಿಂದಾಗಿ ಈಗ ಆ ಶಕ್ತಿ ಜಾಗೃತಗೊಳ್ಳುತ್ತದೆ. ಈ ಲಕ್ಷಣಗಳು ನಿಮ್ಮ ಜೀವನದಲ್ಲಿ ಹೊಸ ದಿಕ್ಕನ್ನ, ಹೊಸ ಆಧ್ಯಾತ್ಮಿಕ ಬಾಗಿಲನ್ನ ತೆರೆಯುತ್ತದೆ. ಮಿಥುನ ರಾಶಿಯವರು ಒಳಗೆ ಅಡಗಿರುವಂತಹ ನೋವು, ಹೊರಗೆ ಕಾಣದ ಯುದ್ಧ, ಇವೆಲ್ಲದಕ್ಕೂ ಕೂಡ ತೆರೆ ಎಳೆಯುವಂತಹ ಸಮಯ. ತಮ್ಮ ನೋವನ್ನ ಎಂದೂ ಕೂಡ ಹೊರಗೆ ತೋರಿಸೋದಿಲ್ಲ. ನಗು ನಗುತ್ತಾ ಮಾತನಾಡ್ತಾರೆ, ಎಲ್ಲವನ್ನ ಕೂಡ ಎಲ್ಲರೊಂದಿಗೆ ಕೂಡ ಬೆರೆಯುತ್ತಾರೆ. ಆದರೆ ಒಳಗೆ ಮಾತ್ರ ಒಂದು ನಿಶ್ಶಬ್ದವಾದ ಯುದ್ಧ ನಡೆಯುತ್ತಲೇ ಇರುತ್ತದೆ. ನೀವು ಎಷ್ಟು ಮಾತುಗಳನ್ನು ಆಡದರು ಆಡದೇ ಇದ್ದರೂ ಕೂಡ ನಿಮ್ಮ ನಿಜವಾದ ಭಾವನೆಗಳನ್ನು ನಿಮ್ಮಲ್ಲೇ ಅಡಗಿಸಿಕೊಂಡಿರ್ತೀರಾ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಹೊಸ ವ್ಯಕ್ತಿ ಬಂದ ನಂತರ ನಿಮ್ಮ ಆಲೋಚನೆಗಳು ಜಾರಿಗೆ ಬರುತ್ತದೆ. ನಿಮ್ಮ ಸಣ್ಣ ಪುಟ್ಟ ಭಯಗಳು ದೂರವಾಗುತ್ತೆ. ದೊಡ್ಡ ಮಟ್ಟದ ಲಾಭ ಕಾಣಿಸಿಕೊಳ್ಳುತ್ತೆ. ಆ ನಂತರ ದೊಡ್ಡ ಮಟ್ಟಕ್ಕೆ ಕೊಂಡೊಯ್ಯುವಂತಹ ಹೆಸರಿನ ವಿಷಯಕ್ಕೆ ಬಂದರೆ ನೀವು ಯಾವಾಗಲೂ ಕೂಡ ಬಯಸದೇ ಇರುವಂತಹ ಗುರುತಿಸುವಿಕೆ ಈಗ ಹಂತ ಹಂತವಾಗಿ ಬರುತ್ತದೆ. ಇದು ಒಂದೇ ಬಾರಿಗೆ ಬರೋದಿಲ್ಲ, ಆದರೆ ಸ್ಥಿರವಾಗಿ ಹೆಚ್ಚಾಗ್ತಾ ಹೋಗುತ್ತೆ. ನೀವು ಮಾಡಿದಂತಹ ಪುಣ್ಯ ಈಗ ಕಾಲ ನೀಡುತ್ತದೆ. ನೀವು ಹಿಂದೆ ಯಾರಿಗೂ ಕೂಡ ತಿಳಿಯದಂತೆ ಮಾಡಿದಂತಹ ಒಳ್ಳೆಯ ಕೆಲಸಗಳು ಖಂಡಿತವಾಗಿ ಸಹಾಯ ಮತ್ತು ಪ್ರಾಮಾಣಿಕತೆ ಎಲ್ಲವೂ ಕೂಡ ವ್ಯರ್ಥವಾಗಿಲ್ಲ. ಮಿಥುನ ರಾಶಿಯವರಿಗೆ ಪ್ರತಿಫಲ ನಿರೀಕ್ಷಿಸದೆ ಮಾಡಿದಂತಹ ಕೆಲಸಗಳು ಕೂಡ ಹೆಚ್ಚು ಒಂದು ಈ ಸಮಯದಲ್ಲಿ ನಿಮ್ಮ ಲಾಭವನ್ನು ಸೃಷ್ಟಿ ಮಾಡಿಕೊಡುತ್ತದೆ. ಈ ಸಮಯವನ್ನು ಖಂಡಿತವಾಗಿ ನಿರ್ಲಕ್ಷಿಸಬೇಡಿ. ನಿಮ್ಮ ಜೀವನವು ಬದಲಾಗುವ ಹಂತದಲ್ಲಿದೆ. ಇದು ಮನೋರಂಜನೆಗೆ ಅಲ್ಲ, ನಿಮ್ಮ ಜೀವನಕ್ಕೆ ಬೆಳಕು ನೀಡಲು ಬಂದಿರುವಂತಹ ಖಂಡಿತವಾಗಿ ದೇವರ ಆಶೀರ್ವಾದದ ಕೃಪೆಯಾಗಿರುತ್ತದೆ. ನಿಮ್ಮ ಜೀವನದ ಮೇಲೆ ಯಾವಾಗಲೂ ಕೂಡ ಖಂಡಿತವಾಗಿ ದೇವರ ಆಶೀರ್ವಾದ ಇರಬೇಕು ಅಂತ ನೀವು ಇಚ್ಛೆ ಪಡೋದಾದರೆ ನಿಮ್ಮ ಕೈಲಾದಷ್ಟು ಸಹಾಯವನ್ನು ಕಷ್ಟದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿ ಮಾಡಬೇಕು. ನಿಮ್ಮ ಪ್ರಯಾಣವು ಬೆಳಕಿನ ಕಡೆಗೆ ಸಾಗುತ್ತದೆ. ಖಂಡಿತವಾಗಿ ಒಟ್ಟಾರೆ ನಿಮ್ಮ ಜೀವನದಲ್ಲಿ ಇರ್ತಕ್ಕಂಥ ಗೊಂದಲ, ಆತಂಕ, ಭಯಗಳ ನಿವಾರಣೆ ಈ ಸಮಯದಲ್ಲಿ ಆಗುತ್ತೆ. ಈ ಅವಧಿಯನ್ನು ಸಂಪೂರ್ಣವಾಗಿ ಸದುಪಯೋಗ ಪಡಿಸಿಕೊಳ್ಳಲು ಮಿಥುನ ರಾಶಿಯವರು ಒಂದು ಮುಖ್ಯವಾದ ವಿಷಯವನ್ನು ಗಮನಿಸಬೇಕು. ಅತಿಯಾದ ಸಂಶಯವನ್ನು ಬಿಡಬೇಕು. ಹೊಸ ವ್ಯಕ್ತಿಯ ಮೇಲೆ ಅತಿಯಾದ ಅವಮಾನವನ್ನು.
ಅಥವಾ ಯಾವುದೇ ರೀತಿಯ ಒಂದು ಕೆಟ್ಟ ಅಭಿಪ್ರಾಯವನ್ನು ಇಟ್ಟುಕೊಂಡರೆ ಅವಕಾಶ ಕೈತಪ್ಪಬಹುದು. ಆದರೆ ಸಂಪೂರ್ಣ ನಂಬಿಕೆ ಮೊದಲು ಸಮಯವನ್ನು ತೆಗೆದುಕೊಂಡು ಗಮನಿಸೋದು ಅತ್ಯುತ್ತಮ. ಸಮತೋಲನ ಮುಖ್ಯವಾಗಿರುತ್ತದೆ. ಒಟ್ಟಾರೆಯಾಗಿ ಫೆಬ್ರವರಿ ಹದಿನೇಳರ ಅಮಾವಾಸ್ಯೆಯ ನಂತರ ಮಿಥುನ ರಾಶಿಯವರ ಮನೆಯಲ್ಲಿ ನಡೆಯುವಂತಹ ರಹಸ್ಯ ಎಂದರೆ ಒಳಗಿನ ಪರಿವರ್ತನೆ, ಹೊಸ ವ್ಯಕ್ತಿಯ ಆಗಮನ ಇವರ ಜೀವನದಲ್ಲಿ ಹೊಸ ದಿಕ್ಕು ತೋರಿಸುತ್ತದೆ. ಆರ್ಥಿಕವಾಗಿ, ಮಾನಸಿಕವಾಗಿ ಮತ್ತು ಸಂಬಂಧಗಳ ಮಟ್ಟದಲ್ಲಿ ಬದಲಾವಣೆ ಸಿಕ್ಕೇ ಸಿಗುತ್ತದೆ. ಈ ಸಮಯವನ್ನ ಧೈರ್ಯ ಮತ್ತು ವಿವೇಕ ಮತ್ತು ನಂಬಿಕೆಯಿಂದ ಸ್ವೀಕರಿಸಿದರೆ ಮಿಥುನ ರಾಶಿಯವರು ತಮ್ಮ ಬದುಕಿನ ಹೊಸ ಅಧ್ಯಾಯವನ್ನ ಯಶಸ್ವಿಯಾಗಿ ಆರಂಭಿಸಬಹುದು. ಒಟ್ಟಾರೆಯಾಗಿ ಅಮಾವಾಸ್ಯೆಯ ಕತ್ತಲೆ ಮುಗಿದ ಕ್ಷಣದಿಂದ ಮಿಥುನ ರಾಶಿಯವರ ಬದುಕಿನಲ್ಲಿ ಬೆಳಕಿನ ಹೊಸ ಅಧ್ಯಾಯ ಆರಂಭವಾಗುತ್ತದೆ. ಈ ಬೆಳಕು ಹೊರಗಿನಿಂದ ಬಂದದ್ದು ಅಲ್ಲ, ಅವರ ಒಳಗಿರುವ ಶಕ್ತಿಯೇ ಹೊರಗೆ ಹೊಳೆಯಲು ಶುರು ಮಾಡಿದ ಕ್ಷಣವಾಗಿರುತ್ತದೆ. ಹೊಸ ವ್ಯಕ್ತಿಯ ಆಗಮನ ಒಂದು ಸಾಮಾನ್ಯ ಭೇಟಿಯಲ್ಲ, ಅದು ವಿಧಿಯ ಬರಹದಲ್ಲಿ ಬರೆಯಲ್ಪಟ್ಟಿರುವಂತಹ ತಿರುವು. ಈ ತಿರುವು ಅವರ ಮನಸ್ಸಿಗೆ ಹೊಸ ದಿಕ್ಕು, ಅವರ ಕನಸುಗಳಿಗೆ ಹೊಸ ರೆಕ್ಕೆ, ಅವರ ಮನೆಯ ವಾತಾವರಣಕ್ಕೆ ಹೊಸ ಉತ್ಸಾಹವನ್ನು ನೀಡುತ್ತದೆ. ಇಷ್ಟು ದಿನ ಸಂದೇಹ, ಅಶಾಂತಿ, ಗೊಂದಲಗಳಿಂದ ತುಂಬಿದಂತಹ ಮನಸ್ಸು ಈಗ ಸ್ಪಷ್ಟವಾದ ಗುರಿಯ ಕಡೆಗೆ ಸಾಗಲು ಸಿದ್ಧವಾಗುತ್ತದೆ. ಮಾತಿನ ಚಾತುರ್ಯ ಹೊಂದಿರುವ ಮಿಥುನ ರಾಶಿಯವರು ಈಗ ಕ್ರಿಯೆಯಲ್ಲೂ ಕೂಡ ಅದೇ ತೀಕ್ಷ್ಣತೆಯನ್ನ ಪಡೆದುಕೊಳ್ತಾರೆ. ಒಟ್ಟಾರೆಯಾಗಿ ಅವರ ನಿರ್ಧಾರಗಳು ಕುಟುಂಬದ ಭವಿಷ್ಯವನ್ನೇ ಬದಲಾಯಿಸುವಷ್ಟು ಬಲಿಷ್ಠವಾಗುತ್ತವೆ. ಕೊನೆಗೆ ಈ ಕಾಲವು ಅವರಿಗೆ ಒಂದು ಮಹತ್ವದ ಸತ್ಯವನ್ನ ಕಲಿಸುತ್ತದೆ. ಹೊರಗಿನ ಅದ್ಭುತವೆಂದರೆ ಏನೂ ಇಲ್ಲ, ತಮ್ಮೊಳಗಿನ ಆತ್ಮವಿಶ್ವಾಸವೇ ಅತಿ ದೊಡ್ಡ ಅದ್ಭುತ. ಅದನ್ನು ನಂಬಿದ ಕ್ಷಣದಿಂದ ಮಿಥುನ ರಾಶಿಯವರ ಬದುಕು ಸಂಪೂರ್ಣವಾಗಿ ರೂಪಾಂತರಗೊಂಡು ಕತ್ತಲೆಯ ನಂತರ ಪ್ರಭಾವದಂತೆ ಪ್ರಕಾಶಮಾನವಾಗುತ್ತದೆ. ಮಿಥುನ ರಾಶಿಯವರಿಗೆ ಖಂಡಿತವಾಗಿ ಅಮಾವಾಸ್ಯೆ ನಂತರ ಯೋಚಿಸಿದ್ದನ್ನು ನಂಬಿಕೆಯೊಂದಿಗೆ ಆಕರ್ಷಿಸಿ ಜೀವನದಲ್ಲಿ ನಿಜವಾಗಿಸಿಕೊಳ್ಳುವಂತಹ ಶಕ್ತಿಯನ್ನು ಪಡೆದಿದ್ದಾರೆ. ಮಿಥುನ ರಾಶಿಯವರು ಬುದ್ಧಿವಂತರು, ಚುರುಕಾಗಿ ಯೋಚಿಸುವಂಥವರು, ಮಾತಿನ ಚಾತುರ್ಯ ಹೊಂದಿರುವಂಥವರು. ಆದ್ದರಿಂದ ಇವರಿಗೆ ಯಾವುದೇ ರೀತಿಯ ಸಹಜವಾಗಿ ಸಾಧ್ಯವಾಗುವ ಒಂದು ರಹಸ್ಯ ಶಕ್ತಿ ಅಂದರೆ ಒಂದು ಷರತ್ತು ಕೂಡ ಇರುತ್ತದೆ, ಮನಸ್ಸಿನ ಏಕಾಗ್ರತೆ. ಮಿಥುನ ರಾಶಿಯವರು ಬುಧ ಗ್ರಹದ ಆಧಿಪತ್ಯದಲ್ಲಿ ಇರುವಂಥವರು. ಬುಧ ಗ್ರಹ ಸಂವಹನ, ಚಿಂತನೆ, ಬುದ್ಧಿಶಕ್ತಿ ಮತ್ತು ಯೋಜನೆಗೆ ಸಂಬಂಧಿಸಿದೆ. ಆದ್ದರಿಂದ ನೀವು ಯೋಚಿಸುವಂತಹ ರೀತಿ, ನೀವು ಮಾತನಾಡುವ ಪದಗಳು, ನಿಮ್ಮ ಬಗ್ಗೆ ಹೇಳಿಕೊಳ್ಳುವ ಮಾತುಗಳು, ಇವೆಲ್ಲವೂ ನಿಮ್ಮ ಜೀವನದ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತದೆ. ನೀವು ಹೀಗೆ ಹೇಳುತ್ತಿದ್ದರೆ ನನ್ನಿಂದ ಆಗುವುದಿಲ್ಲ, ನನಗೆ ಅದೃಷ್ಟ ಕಡಿಮೆ, ನನ್ನ ಜೀವನ ಹೀಗೇನೆ ಇರಬೇಕು ಎನ್ನುವಂತಹ ಪದಗಳನ್ನು ನೀವು ವಾಸ್ತವವಾಗಿ ಬಳಸುತ್ತಿದ್ದರೆ ಖಂಡಿತವಾಗಿ ನೀವು ಕಷ್ಟಗಳನ್ನು ಬರಮಾಡ್ಕೊಳ್ತೀರಾ. ಅದರ ಬದಲಾಗಿ ನೀವು ಈ ರೀತಿಯಾಗಿ ಹೇಳಿದರೆ, ನಾನು ದಿನದಿಂದ ದಿನಕ್ಕೆ ಯಶಸ್ವಿಯಾಗುತ್ತಿದ್ದೇನೆ, ಹಣ ಮತ್ತು ಅವಕಾಶಗಳು ನನ್ನ ಕಡೆಗೆ ಬರುತ್ತಿದೆ, ನನ್ನ ಜೀವನ ಉತ್ತಮವಾಗುತ್ತಿದೆ, ಇವುಗಳೇ ನಿಧಾನವಾಗಿ ನಿಮ್ಮ ಜೀವನದಲ್ಲಿ ನಿಜವಾಗಿಸಲು ಪ್ರಾರಂಭಿಸುತ್ತದೆ. ಖಂಡಿತವಾಗಿ ಗುರಿಯನ್ನು ಸ್ಪಷ್ಟವಾಗಿಟ್ಕೊಳ್ಬೇಕು. ಮಿಥುನ ರಾಶಿಯವರು ಸಾಮಾನ್ಯವಾಗಿ ಹಲವಾರು ವಿಚಾರಗಳಲ್ಲಿ ಆಸಕ್ತಿ ತೋರಿಸುತ್ತಾರೆ. ಆದರೆ ಈ ಸಮಯ ಒಂದು ಸ್ಪಷ್ಟ ಗುರಿ ಅಗತ್ಯ.
ನಾನು ಒಳ್ಳೆಯ ಕೆಲಸವನ್ನು ಮಾಡಬೇಕು, ಆದರೆ ಸಾಕಾಗುತ್ತಿಲ್ಲ. ಇನ್ನು ಅದ್ಭುತವಾದ ಕೆಲಸ ಮತ್ತು ಆದಾಯ ಕೊಡುವಂತಹ ಸ್ಥಿರ ಕೆಲಸ ಸಿಗಬೇಕು. ಸ್ಪಷ್ಟವಾಗಿ ನಾನು ತಿಂಗಳಿಗೆ ಐವತ್ತು ಸಾವಿರವನ್ನು ಸಂಪಾದನೆ ಮಾಡಬೇಕು ಎನ್ನುವಂತಹ ಯೋಜನೆಯನ್ನು ರೂಪಿಸಿಕೊಳ್ಬೇಕು. ನಿಮ್ಮ ಕನಸು ಎಷ್ಟು ದೊಡ್ಡದಾಗಿರುತ್ತೋ ನನಸಾಗುವಂತಹ ರೀತಿ ಕೂಡ ದೊಡ್ಡದಾಗ್ತಾ ಹೋಗುತ್ತೆ. ಈ ಒಂದು ವಿಶ್ವ ನಿಮ್ಮ ಎಲ್ಲ ಆಸೆಗಳನ್ನು ಸಂಪೂರ್ಣ ಮಾಡಿಕೊಳ್ಳೋದಕ್ಕೆ ಕಾಯುತ್ತಿದೆ. ಈ ಫೆಬ್ರವರಿ ಹದಿನೇಳರ ನಂತರ ನಿಮ್ಮ ಶಕ್ತಿಯನ್ನು ನೀವು ಬಳಸಬೇಕಾಗುತ್ತದೆ. ಖಂಡಿತವಾಗಿ ಮಿಥುನ ರಾಶಿಯವರು ಬರವಣಿಗೆ ಮತ್ತು ಮಾತಿನಲ್ಲಿ ಶಕ್ತಿಶಾಲಿಗಳು. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಗುರಿಯನ್ನ ಬರೆದುಕೊಳ್ಬೇಕು. ನಾನು ಆರ್ಥಿಕವಾಗಿ ಬಲಿಷ್ಠನಾಗಿದ್ದೇನೆ ಎನ್ನುವಂತಹ ಸಂಪೂರ್ಣವಾದ ವಿಶೇಷತೆಯನ್ನ ನಿಮ್ಮ ಮನಸ್ಸಿನಲ್ಲಿ ತುಂಬಿಕೊಳ್ಳಿ. ಇದರಿಂದಾಗಿ ನೀವು ಮಾಡುವಂತಹ ಪ್ರತಿಯೊಂದು ಕೆಲಸವೂ ಕೂಡ ನಿಮ್ಮ ಕನ್ನಡಿಯಲ್ಲಿ ಮಾತನಾಡುತ್ತದೆ. ನಿಮ್ಮ ಕಣ್ಣುಗಳನ್ನು ನೋಡಿ ಹೀಗೆ ಹೇಳಿ, ನಾನು ಅದೃಷ್ಟಶಾಲಿ, ನನ್ನ ಜೀವನ ಅದ್ಭುತವಾಗಿದೆ. ಮಿಥುನ ರಾಶಿಯವರ ಮಾತಿನ ಶಕ್ತಿ ತುಂಬ ಜಾಸ್ತಿ ಇರೋದ್ರಿಂದ ಅವರ ಮಾತುಗಳು ಭವಿಷ್ಯದಲ್ಲಿ ನಿಜವಾಗ್ತಾ ಹೋಗುತ್ತೆ. ಈ ಒಂದು ಅಮಾವಾಸ್ಯೆ ಕಳೆದ ನಂತರ ಕತ್ತಲೆಗಳು ದೂರವಾಗುತ್ತೆ. ಮಿಥುನ ರಾಶಿಯವರ ದೊಡ್ಡ ದೌರ್ಬಲ್ಯತೆ ಅಂದರೆ ಓವರ್ ಥಿಂಕಿಂಗ್. ಕೆಲಸ ಮಾಡಲು ನೀವು ಒಂದು ಬಾರಿ ನಂಬಿದರೆ ಮತ್ತೆ ಸಂಶಯ ಪಡಬಾರದು. ಸಂಶಯದಿಂದ ವಿಳಂಬವಾಗುತ್ತದೆ. ಖಂಡಿತವಾಗಿ ಈ ಸಮಯದಲ್ಲಿ ಪ್ರತಿ ಬುಧವಾರ ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಬೇಕು. ತುಳಸಿ ಗಿಡದ ಮುಂದೆ ದೀಪವನ್ನು ಹಚ್ಚಬೇಕು. ಓಂ ಬುಧಾಯ ನಮಃ ಮಂತ್ರವನ್ನು ಜಪಿಸೋದ್ರಿಂದ ನಿಮ್ಮ ಹಣದ ಗುರಿಯನ್ನ ಮನಸ್ಸಿನಲ್ಲಿ ದೃಢವಾಗಿ ಕಲ್ಪನೆ ಮಾಡಿಕೊಳ್ಬೇಕು. ನೀವು ಯಾವ ರೀತಿ ಸಂಗಾತಿಯನ್ನ ಬಯಸುತ್ತೀರಾ ಎಂಬುದನ್ನು ಕೂಡ ನೀವು ಸ್ಪಷ್ಟವಾದ ಚಿತ್ರಣವನ್ನು ರೂಪಿಸಿಕೊಂಡಾಗ ಹೊಸ ವ್ಯಕ್ತಿಯ ಆಗಮನ, ಗ್ರಹಗಳ ವಿಶೇಷವಾದ ಶಕ್ತಿ ಸಂಚಾರ ನಿಮ್ಮ ಜೀವನದಲ್ಲಿ ಅದ್ಭುತವನ್ನ ಸೃಷ್ಟಿ ಮಾಡಿಕೊಳ್ಳೋಕೆ ನಿಮಗೆ ಸಾಧ್ಯ ಮಾಡಿಕೊಡುತ್ತೆ. ನಿಮ್ಮ ಮಾತು ನಿಮ್ಮ ವಿಧಿ, ನಿಮ್ಮ ಯೋಚನೆ ನಿಮ್ಮ ಭವಿಷ್ಯ, ನಿಮ್ಮ ನಂಬಿಕೆ ನಿಮ್ಮ ಫಲಿತಾಂಶವಾಗುತ್ತದೆ. ನೀವು ಚುರುಕಾಗಿ ಯೋಚಿಸುವಂತವರಾದ್ದರಿಂದ ಸರಿಯಾದ ದಿಕ್ಕಿನಲ್ಲಿ ಮನಸ್ಸನ್ನು ಹಿಡಿದರೆ ಬೇಗ ಫಲ ಸಿಗುತ್ತದೆ. ಮಿಥುನ ರಾಶಿಯವರೇ, ನೀವು ಕೇವಲ ಕನಸು ಕಾಣುವವರಲ್ಲ, ನೀವು ಯೋಚಿಸಿದ್ದನ್ನು ನಿಜವಾಗಿಸಿಕೊಳ್ಳುವ ಶಕ್ತಿಯನ್ನ ಹೊಂದಿರುವವರು. ಆದರೆ ಮನಸ್ಸು ಚದುರಬಾರದು. ಒಂದು ಗುರಿ, ಒಂದು ನಂಬಿಕೆ, ಒಂದು ದೃಢ ಸಂಕಲ್ಪ ನಿಮ್ಮ ಜೀವನದ ದಿಕ್ಕನ್ನು ಸಂಪೂರ್ಣವಾಗಿ ಬದಲಾಯಿಸುತ್ತದೆ. ನಿಮ್ಮ ಜೀವನವನ್ನ ಅದೃಷ್ಟ ಮತ್ತು ಅದ್ಭುತದಿಂದ ಕೂಡುವಂತೆ ಮಾಡ್ತಾ ಹೋಗುತ್ತೆ. ಈ ಸಮಯದಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬ ಹೊಸ ವ್ಯಕ್ತಿ, ಪ್ರತಿಯೊಂದು ಕ್ಷಣವನ್ನ ಗೌರವಿಸಿ. ನೀವು ಬಯಸುವಂತಹ ದೇವರಿಗೆ ಕೃತಜ್ಞತೆಯನ್ನ ಸಲ್ಲಿಸಿ ನಿಮ್ಮ ದಿನವನ್ನ ಸಂತೋಷದಿಂದ ಬರಮಾಡಿಕೊಳ್ಳಿ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ನಿಮ್ಮ ಎಲ್ಲಾ ರೀತಿಯ ದೊಡ್ಡ ಕನಸುಗಳು ಕೂಡ ಸಣ್ಣದಾಗಿ ಅಂದರೆ ದೊಡ್ಡ ಬದಲಾವಣೆಯ ಮೂಲಕ ಪರಿಪೂರ್ಣವಾಗುತ್ತದೆ. ಈ ಸಮಯವನ್ನ ನೀವು ಸಂತೋಷದಿಂದ ಖುಷಿಯಿಂದ ಅನುಭವಿಸಿದರೆ ನಿಮ್ಮ ಜೀವನದಲ್ಲಿ ಬರ್ತಕ್ಕಂತಹ ದೊಡ್ಡ ತೊಂದರೆಗಳು ಕ ಸಂಪೂರ್ಣವಾಗಿ ನಿವಾರಣೆಯಾಗುತ್ತದೆ. ಈ ಫೆಬ್ರವರಿ ಹದಿನೇಳು ನಿಮ್ಮ ಸಮಯ ಇಲ್ಲಿಂದ ಪ್ರಾರಂಭವಾಗುತ್ತೆ. ಒಟ್ಟಾರೆಯಾಗಿ ಈ ಸಮಯದಿಂದ ನಿಮ್ಮ ಎಲ್ಲ ರೀತಿಯ ಆಸೆ ಕನಸುಗಳು ನೆರವೇರಲಿ ಎಂದು ಹಾರೈಸುತ್ತಾ ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.